ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ನನ್ನ ಗಾರ್ಡನ್ನಲ್ಲಿ ಯಾವಾಗಲೂ ಹೂಗಳಿದ್ದೇ ಇರುತ್ತೆ. ಎಲ್ಲರೂ ಕೇಳ್ತೀರಾ ಯಾವ ಫರ್ಟಿಲೈಸರ್ನ ಹಾಕ್ತೀರಾ ಅಂತ. ನಾನು ಈಗಾಗಲೇ ನಾನು ಏನೇನು ಫರ್ಟಿಲೈಸರ್ಗಳನ್ನ ಹಾಕ್ತೀನಿ ಅಂತ ತಿಳಿಸಿದ್ದೀನಿ. ನಾನು ಹೆಚ್ಚಾಗಿ ದುಡ್ಡು ಕೊಟ್ಟು ತೊಗೊಂಡು ಬರೋದು ಕಡಿಮೆ, ಮನೆಯಲ್ಲೇ ಸಿಗುವಂತಹ ವಸ್ತುಗಳಿಂದ ನಾನು ಫರ್ಟಿಲೈಸರ್ಗಳನ್ನ ರೆಡಿ ಮಾಡ್ತಾಯಿದ್ದೀನಿ. ಅದನ್ನು ಅದರಲ್ಲೇ ಒಂದನ್ನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ ನಾನು, ಯಾವುದು ಅಂತ. ಈ ಒಂದು ಫರ್ಟಿಲೈಸರ್ನ ಹಾಕಿದ್ರೆ ನಿಮ್ಮ ಗಿಡಗಳಲ್ಲಿ ಹೂವು, ಕಾಯಿ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಅದು ಯಾವುದು ಅಂತ ತೋರಿಸ್ತೀನಿ. ಹಾಗೆ ಇಲ್ಲಿ ನೋಡಿ ಫ್ರೆಂಡ್ಸ್, ನನ್ನ ಗಿಡದ ಒಂದು ಎನಿಮಿ ಇದು. ನೋಡಿ ಯಾವ ರೀತಿ ಕೂತಿದೆ ಅಂತ. ಎಲೆ ಎಲ್ಲ ತಿಂದಾಕ್ತಾ ಇದೆ. ನಾನು ಬೆಳಿಗ್ಗೆನೇ ಈ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕಪ್ಪು ಕಪ್ಪಗೆ ಈ ಥರ ಇತ್ತು. ಈ ಥರ ಇದ್ದರೆ ಹುಳ ಇದೆ ಅಂತಲೇ ಅರ್ಥ. ಬೆಳಿಗ್ಗೆ ನಾನು ಹುಡುಕಿದಾಗ ಸಿಗಲಿಲ್ಲ ನನಗೆ, ಬಟ್ ಇಲ್ಲಿದೆ ನೋಡಿ. ಇದನ್ನು ತೆಗೆದು ಆಚೆ ಬಿಸಾಕ್ತೀನಿ ನಾನು. ಈ ಥರ ಹುಳುಗಳಿದ್ದರೆ ಮೊದಲು ನೀವು ಅದನ್ನು ಹೊರಗಡೆ ಹಾಕಿಬಿಡಿ ಫ್ರೆಂಡ್ಸ್, ಇಲ್ಲಾಂದರೆ ನೋಡಿ ಈ ಹೂವೆಲ್ಲ ಅರ್ಧಂಬರ್ಧ ಆಗ್ತಾಯಿತ್ತು. ಯಾಕೆ ಅಂತ ಗೊತ್ತಾಗ್ತಿರ್ಲಿಲ್ಲ ನನಗೆ. ಬೆಳಿಗ್ಗೆ ಈ ಒಂದು ಈ ಥರ ಕಪ್ಪಗಿರುತ್ತೆ ನೋಡಿ, ಈ ಥರ ಇದ್ದರೆ ಹುಳ ಇದೆ ಅಂತ ಅರ್ಥ. ನಾನು ಮೊನ್ನೆ ಕೂಡ ಒಂದು ನಾಲ್ಕು ಬಿಸಾಕಿದ್ದೆ, ಬಟ್ ಈ ಗಿಡದಲ್ಲಿ ನಾನು ನೋಡಿರಲಿಲ್ಲ. ಇವತ್ತು ಸಿಕ್ತು. ಸಿಕ್ಕಾಗ ನೀವು ಅದನ್ನು ತೆಗ್ದು ಹಾಕಿಬಿಡಬೇಕು. ಹಾಗೆ ನಾನು ಹೇಳ್ತಾ ಇದ್ನಲ್ಲ, ಫರ್ಟಿಲೈಸರು, ಲಿಕ್ವಿಡ್ ಫರ್ಟಿಲೈಸರ್ನ ಇವತ್ತು ನಾನು ತಿಳಿಸ್ಕೊಡ್ತೀನಿ. ಅದು ಯಾವುದು, ಅದನ್ನು ಹೇಗೆ ಮಾಡೋದು, ಫ್ರೀ ಆಫ್ ಕಾಸ್ಟಲ್ಲಿ ನಿಮಗೆ ಸಿಕ್ಕತ್ತೆ. ನಿಮ್ಮ ಒಂದು ಅಡುಗೆ ಮನೆಯಲ್ಲೇ ಅದನ್ನು ನಾವು ಬಿಸಾಕ್ತಿರ್ತೀವಿ, ಅದನ್ನೇ ಯೂಸ್ ಮಾಡಿಕೊಂಡು ನಮ್ಮ ಗಿಡಗಳಿಗೆ ನಾವು ಏನಂದರೆ ಒಂದು ಫರ್ಟಿಲೈಸರ್ನ ರೆಡಿ ಮಾಡಿದ್ರೆ ಈ ಥರ ಹೂಗಳು ಬಂದೇ ಬರುತ್ತೆ. ಈ ಥರ ಹೂಗಳು ಬರಬೇಕು ಅಂದರೆ ನಾವು ಏನು ಫರ್ಟಿಲೈಸರ್ನ ಹಾಕಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಾವು ಹೊರಗಡೆಯಿಂದ ದುಡ್ಡು ಕೊಟ್ಟು ತಂದ್ರೇ ಈ ಥರ ಹೂಗಳು ಬರುತ್ತೆ ಅಂತ ಇಲ್ಲ, ಫ್ರೀ ಆಫ್ ಕಾಸ್ಟಲ್ಲಿ ಸಿಕ್ಕತ್ತೆ ನಮಗೆ. ಗಿಡದ ತುಂಬ ಹೂ ಇದೆ, ಒಂದೊಂದು ಕಡ್ಡಿನಲ್ಲೂ ಹೂಗಳು ತುಂಬ ಚೆನ್ನಾಗಿದೆ. ನೋಡೋದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆಗದೆ ಒಂದು ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನೋಡಿ, ದಾಸವಾಳ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಹೂಗಳು ಬಂದಿದೆ ಅಂತ. ನಾನು ಬೆಳಗ್ಗೆ ಕೂಡ ಪೂಜೆಗೆಲ್ಲ ಹೂಗಳನ್ನ ತೆಗ್ದಿದ್ದೀನಿ, ಆದರೂ ಕೂಡ ಇಷ್ಟೊಂದು ಹೂಗಳಿದೆ. ಬನ್ನಿ, ಅದು ಯಾವುದು ಅಂತ ತೋರಿಸ್ತೀನಿ ನಿಮಗೆ. ಇದು ನೋಡಿ, ಈ ಒಂದು ಲಿಕ್ವಿಡ್ ಏನಿದೆಯಲ್ಲ, ಇದು ಅಕ್ಕಿ ತೊಳೆದಂಥ ನೀರು, ಆಮೇಲೆ ಬೇಳೆ ಕಾಳುಗಳನ್ನು ತೊಳೆದಿರ್ತೀವಲ್ಲ, ಮನೆಯಲ್ಲಿ ನಾವು ಅಡುಗೆಗೆ ಬಳಸಬೇಕಾದ್ರೆ ಒಂದು ಸರಿ ಕ್ಲೀನ್ ಮಾಡ್ಕೊತೀವಿ. ಆವಾಗ ನೀವು ಆ ನೀರನ್ನು ಎತ್ತಿಟ್ಕೋಬೇಕು, ಅಥವಾ ನೆನೆಸಿದ ಮೇಲೆ ಅದನ್ನು ತೊಳೆದು ಹಾಕ್ತೀವಿ. ಆ ಥರದ ನೀರನ್ನು ನಾವು ತೆಗೆದು ಈ ರೀತಿಯಾಗಿ ಎತ್ತಿಟ್ಕೋಬೇಕು. ಎತ್ತಿಟ್ಕೊಂಡು ಒಂದು ದಿನ ಪೂರ್ತಿ ಇದನ್ನು ಹಾಗೆ ಬಿಡಬೇಕು. ನೆಕ್ಸ್ಟ್ ಡೇಗೆ ಇದನ್ನು ಯೂಸ್ ಮಾಡಬೇಕು ನಾವು ಆದಷ್ಟು. ಇಲ್ಲ ಅಂದರೆ ನೀವು ಆವಾಗಿಂದ ಆವಾಗಲೇ ಕೂಡ ನೀವು ಹಾಕೋಬಹುದು, ತೊಂದರೆ ಇಲ್ಲ. ಬಟ್ ಒಂದು ದಿನ ಬಿಟ್ಟರೆ ಸ್ವಲ್ಪ ಫರ್ಮೆಂಟೇಷನ್ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ನಾನು ಹಾಗೆ ಇಡೋಕ್ಕೆ ಹೇಳ್ತಾ ಇದ್ದೀನಿ. ಬೇಸಿಗೆನಲ್ಲಿ ನಿಮಗೆ ಇದರಿಂದ ತುಂಬ ಉಪಯೋಗ ಇದೆ. ಯಾಕಂದರೆ ಬೇಸಿಗೆನಲ್ಲಿ ನೀವು ಪೌಡ್ರ್ ಫಾರ್ಮಲ್ಲಿರುವಂತಹ ಫರ್ಟಿಲೈಸರ್ಗಳನ್ನ ಕೊಡೋಕ್ಕಾಗಲ್ಲ, ಯಾಕಂದರೆ ಗಿಡ ಒಣಗೋಗೋ ಚಾನ್ಸಸ್ ಇರುತ್ತೆ. ಈ ರೀತಿಯಾದಂಥ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ಕೊಡ್ಬೋದು. ಆಮೇಲೆ ನೀವು ಮನೆಯಲ್ಲಿ ಬಿಸಾಕ್ತಾ ಇರೋದು, ವೇಸ್ಟ್ ಆಗಿರೋದನ್ನು ನೀವು ಯೂಸ್ ಮಾಡ್ತಾ ಇದ್ದೀರಾ. ಇದರಿಂದ ನಿಮ್ಮದು ಒಂದು ರೂಪಾಯಿನೂ ಖರ್ಚಾಗಲ್ಲ, ಫ್ರೀ ಆಫ್ ಕಾಸ್ಟಲ್ಲಿ ರೆಡಿ ಆಗುತ್ತೆ. ಇನ್ನು ನೆಕ್ಸ್ಟ್ ಏನಂದರೆ, ಬೇಸಿಗೆನಲ್ಲಿ ಎಲ್ಲರಿಗೂ ನೀರಿನ ಸಮಸ್ಯೆಗಳು ಜಾಸ್ತಿನೇ ಇರುತ್ತೆ, ನಮ್ಮಲ್ಲೂ ಕೂಡ ಇದೆ. ನಾನೇನು ಮಾಡ್ತೀನಿ, ಈ ರೀತಿಯಾಗಿ ತರಕಾರಿ ತೊಳೆದ ನೀರು, ಕಾಳು, ಬೇಳೆ, ಅಕ್ಕಿ ಈ ಥರ ತೊಳೆದ ನೀರನ್ನು ನಾನು ವೇಸ್ಟ್ ಮಾಡೋಕ್ಕೋಗಲ್ಲ. ಈ ಥರ ಎತ್ತಿಟ್ಕೊಂಡಿರ್ತೀನಿ. ಒಂದಿನ ಬಿಟ್ಬಿಟ್ಟು ನಾನು ಇದನ್ನು ಯೂಸ್ ಮಾಡ್ಕೋತೀನಿ. ನಾನು ಇದನ್ನು ನಿನ್ನೆನೇ ಅಕ್ಕಿ ತೊಳೆದ ನೀರು, ಬೇಳೆ ತೊಳೆದ ನೀರು, ಆಮೇಲೆ ಇವತ್ತಿನ ನೀರು ಕೂಡ ಇದರಲ್ಲಿ ಸೇರಿಸಿದ್ದೀನಿ. ಅದು ಸ್ವಲ್ಪ ಫರ್ಮೆಂಟೇಷನ್ ಆಗಿತ್ತು. ಈಗ ಮತ್ತೆ ನಾನು ಇದಕ್ಕೆ ಅಕ್ಕಿ ತೊಳೆದ ನೀರನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮತ್ತೆ ಏನು ಸೇರಿಸೋ ಅವಶ್ಯಕತೆ ಇಲ್ಲ, ಇದನ್ನು ಆ್ಯಸ್ it is ಹಾಗೆ ಯೂಸ್ ಮಾಡ್ಬೋದು. ಆದರೆ ಏನಂದರೆ ಬೇಸಿಗೆ ಇರೋದ್ರಿಂದ ನೀವೇನು ಮಾಡಿ, ಇದು ಏನು ತೊಳೆದಿರುವಂಥ ನೀರಿರುತ್ತಲ್ಲ, ಇದಕ್ಕೆ ಒನ್ ಇಷ್ಟು ಒನ್, ಒಂದು ಲೀಟ್ರ್ ನೀ ಈ ಒಂದು ಫರ್ಟಿಲೈಸರ್ಗೆ ಒಂದು ಲೀಟ್ರ್ ನೀರನ್ನು ಸೇರಿಸ್ಕೊಳ್ಳಿ. ಅಂದರೆ ನೀವು ಎಲ್ಲ ಗಿಡಗಳಿಗೂ ಹಾಕೋಕ್ಕೆ ಅನುಕೂಲ ಆಗುತ್ತೆ. ಸ್ಲೋ ಆಗಿ ನಿಮಗೆ ಫರ್ಟಿಲೈಸರ್ ಎಫೆಕ್ಟ್ ಕೊಡುತ್ತೆ. ನೀವು ಹಾಕಿದ ತಕ್ಷಣವೇ ಎಲ್ಲದಕ್ಕೂ ಇದು ಎಫೆಕ್ಟ್ ಬೀಳುತ್ತೆ ಅಂತ ಅಲ್ಲ, ಒಂದು ಹದಿನೈದು ದಿನ ನೀವು ವೇಟ್ ಮಾಡಬೇಕಾಗತ್ತೆ. ಇದನ್ನು ಯೂಸ್ ಮಾಡಿ ನೋಡಿ ನೀವು ಕೂಡ. ನೋಡಿ, ಇಲ್ಲಿ ನಾನು ಇದರಲ್ಲಿ ಅರ್ಧ ಡಬ್ಬನ ಇದನ್ನು ತೊಗೊಂಡಿದ್ದೀನಿ, ನೀರು ತೊಗೊಂಡಿದ್ದೀನಿ ಅರ್ಧ ಡಬ್ಬ. ಇದಕ್ಕೆ ಇನ್ನು ಅರ್ಧ ಡಬ್ಬ ನಾನು ಈ ಒಂದು ಫರ್ಟಿಲೈಸರ್ನ ಹಾಕ್ತಾಯಿದ್ದೀನಿ. ಒನ್ ಇಷ್ಟು ಒನ್ನನ್ನು ಸೇರಿಸ್ತಾ ಇದ್ದೀನಿ. ನೀವು ಬೇಕು ಅಂದರೆ ಒನ್ ಇಷ್ಟು ಟೂ ಕೂಡ ಇದಕ್ಕೆ ಸೇರಿಸ್ಕೋಬೋದು. ಇದರಲ್ಲಿ ಯಾವುದೇ ಥರ ಹಾರ್ಮ್ ಆಗಲ್ಲ ಗಿಡಗಳಿಗೆ. ನೀವು ಎಷ್ಟು ಹಾಕಿದ್ರೂ ಯಾವುದೇ ಥರ ಹಾರ್ಮ್ ಆಗಲ್ಲ. ಯಾಕೆ ಅಂದರೆ ಇದು ಲಿಕ್ವಿಡ್ ಫರ್ಟಿಲೈಸರು ಒಂದನೇದು, ಇನ್ನೊಂದು ನಾವು ಯಾವುದೇ ಕೆಮಿಕಲನ್ನು ಬಳಸದೆ ಮಾಡ್ತಾ ಇರುವಂಥದ್ದು. ಹೀಗಾಗಿ ಯಾವುದೇ ಗಿಡಕ್ಕೂ ಇದು ಹಾರ್ಮ್ ಆಗಲ್ಲ. ನೀವು ಡೈಲಿ ಕೊಟ್ಟರೂ ಏನೂ ಸಮಸ್ಯೆ ಆಗಲ್ಲ. ಬಟ್ ನಾನೇನು ಮಾಡ್ತೀನಿ, ತಿಂಗಳಿಗೆ ಒಂದು ಸಾರಿ ಎರಡು ಸಾರಿ ಈ ಒಂದು ನೀರನ್ನು ಕೊಡ್ತೀನಿ.
ಮೇಲೆ ಇರುವಂಥ ಗಿಡಗಳಿಗೆ. ಕೆಳಗಡೆ ನಾನು ಬಾಲ್ಕನಿನಲ್ಲಿ ಗಿಡಗಳನ್ನು ಹಾಕಿದ್ದೀನಲ್ಲ, ಅದಕ್ಕೆಲ್ಲ ನಾನು ಕ್ಲೀನ್ ಮಾಡಿದ ತಕ್ಷಣವೇ ತೊಗೊಂಡು ಬಂದು ಆ ನೀರನ್ನು ಇದಕ್ಕೆ ಗಿಡಗಳಿಗೆ ಹಾಕ್ಕೋತೀನಿ ನಾನು. ನೀವು ಕೂಡ ಬಳಸಿ ನೋಡಿ. ಇದನ್ನು ನೀವು ತರಕಾರಿ ಗಿಡಗಳಿಗೆ ಹಾಕ್ಬೋದು, ಆಮೇಲೆ ಹೂವಿನ ಗಿಡಗಳಿಗೂ ಕೂಡ ನೀವು ಇದನ್ನು ಹಾಕ್ಕೋಬೋದು. ಇಲ್ಲಿ ನೋಡಿ, ನಾನು ಇದನ್ನು ಹಸಿಮೆಣಸಿನ್ಕಾಯಿ ಗಿಡಕ್ಕೆ, ಆಮೇಲೆ ಈ ದಾಸವಾಳ ಗಿಡಕ್ಕೆ, ಈ ಅಡೇನಿಯಂ ಗಿಡಕ್ಕೂ ಕೂಡ ನಾನು ಇದನ್ನು ಬಳಸ್ತೀನಿ. ಇದನ್ನು ಬಳಸೋದ್ರಿಂದ ಏನಂದರೆ ಹೂವುಗಳು ತುಂಬ ಚೆನ್ನಾಗಿ ಬರುತ್ತೆ, ಕಾಯಿ ಬರುತ್ತೆ. ನೀವು ಹಣ್ಣಿನ ಗಿಡಗಳಿಗೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ನೋಡಿ, ಸ್ವಲ್ಪ ಸ್ವಲ್ಪ ಇರುತ್ತೆ, ನಾವು ಅಕ್ಕಿ ತೊಳೆದ ನೀರು ಜಾಸ್ತಿ ಇರಲ್ಲ ಅಂತ ನೀವು ಅನ್ಕೋಬೋದು. ಹೌದು, ಆದರೂ ಕೂಡ ನಿಮಗೆ ಯಾವ ಗಿಡಕ್ಕೆ ನೆಸಸರಿ ಇದೆಯಲ್ಲ ಆ ಗಿಡಗಳಿಗೆ ಎಲ್ಲದಕ್ಕೂ ನೀವು ಇದನ್ನು ಹಾಕ್ಕೋಬೋದು. ಸ್ಪೆಷಲಿ ಹೂವಿನ ಗಿಡಗಳು, ತರಕಾರಿ ಗಿಡಗಳಿಗೂ ಕೂಡ ನೀವು ಇದನ್ನು ಹಾಕ್ಕೋಬೋದು. ತುಂಬ ಚೆನ್ನಾಗಿ ಕಾಯಿ ಎಲ್ಲ ಬರುತ್ತೆ ಇದರಿಂದ. ನೋಡಿ, ನಾನು ಇದೇ ರೀತಿಯಾದಂಥ ಫರ್ಟಿಲೈಸರ್ಗಳನ್ನ ಯೂಸ್ ಮಾಡೋದು ಮನೆಯಲ್ಲಿ. ನಾನು ಹೆಚ್ಚಾಗಿ ಹೊರಗಡೆಯಿಂದ ತರಲ್ಲ. ವರ್ಮಿ ಕಂಪೋಸ್ಟ್ ಒಂದು ನಾನು ತರ್ತೀನಿ, ಬಿಟ್ಟರೆ ಬೇರೆ ಯಾವುದನ್ನು ನಾನು ಕೆಮಿಕಲ್ ಫರ್ಟಿಲೈಸರ್ಗಳನ್ನ ತರಲ್ಲ. ಯಾಕಂದರೆ ನಾವು ತರಕಾರಿ ಎಲ್ಲ ತಿಂತೀವಿ, ಹಾಗಾಗಿ ನಾನು ಆದಷ್ಟು ಕೆಮಿಕಲ್ ಫ್ರೀಯಲ್ಲೇ ನಾನು ಗಾರ್ಡನಿಂಗ್ನ ಮಾಡ್ತಾ ಇರೋದು. ಈಗ ನೋಡಿ, ಇಷ್ಟು ಉಳಿದಿದೆ. ಇದಕ್ಕೆ ಮತ್ತೆ ಒಂದು ಸ್ವಲ್ಪ ನೀರನ್ನು ಹಾಕೋತೀನಿ. ಇದಕ್ಕೇನೆಂದರೆ ನಿಮಗೆ ನೀವು ಇವತ್ತು ಒಂದು ನಾಲ್ಕು ಪಾಟ್ಗಳಿಗೆ ಹಾಕಿದ್ರೆ ನಾಳೆ ಒಂದು ನಾಲ್ಕು ಪಾಟ್ಗೆ ಹಾಕ್ಕೋಬೇಕು. ನಾನು ಎಲ್ಲನೂ ಸ್ವಲ್ಪ ಸ್ವಲ್ಪನೇ ಇದಕ್ಕೆ ಸೇರಿಸ್ಕೋತೀನಿ. ನೋಡಿ, ಈ ರೀತಿಯಾಗಿ ನಾನು ಪ್ರತಿಯೊಂದು ಪಾಟ್ಗಳಿಗೂ ಸ್ವಲ್ಪ ಸ್ವಲ್ಪ, ನಿಮ್ಮ ಪಾಟ್ ಸೈಜ್ ಏನಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈ ಒಂದು ಅಕ್ಕಿ ತೊಳೆದ ನೀರಲ್ಲಿ ಏನಂದರೆ protein, calcium, magnesium, iron content ಎಲ್ಲ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಗಿಡಗಳಿಗೂ ಇದು ತುಂಬಾ ಒಳ್ಳೆಯದು. ಇದರಿಂದ ಗಿಡಗಳ ಬೆಳವಣಿಗೆ ಆಗುತ್ತೆ, ಹೂ ಬರೋದಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಒಂದು ಇಷ್ಟು ಸಣ್ಣ ಪಾಟಲ್ಲೇ ಹೂಗಳು ಬರ್ತಾ ಇದೆ. ನಿನ್ನೆ ಒಂದು ಬಿಟ್ಟಿತ್ತು, ನಾನು ನಿಮಗೆ ತೋರಿಸಿದ್ದೆ. ಇದರಲ್ಲೂ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೂವು. ಈ ರೀತಿಯಾಗಿ ಮನೆಯಲ್ಲೇ ಕೆಮಿಕಲ್ ಫ್ರೀಯಾಗಿ ನೀವು ಗಾರ್ಡನಿಂಗ್ನ ಮಾಡಿ. ನಾವು ಕೆಮಿಕಲ್ನ ಬಳಸಿದಾಗ ಏನಾಗುತ್ತೆ, ಒಂದು ಸ್ವಲ್ಪ ದಿನ ಹೂಗಳು ಬರುತ್ತೆ, ಆಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ ಗಿಡ ಒಣಗೋಗ್ಬಿಡುತ್ತೆ. ನೀವು ಅದನ್ನು ಅಬ್ಸರ್ವ್ ಮಾಡಿರ್ತೀರ ಅಂತ ಅಂದ್ಕೊತೀನಿ. ಈ ರೀತಿಯಾದಂಥ ಫರ್ಟಿಲೈಸರ್ಗಳನ್ನ ಹಾಕಿದ್ರೆ ಗಿಡ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ನಾನು ಹೇಳಿರುವಂಥ ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. Thank you, bye.